ಹಲೋ ಎವ್ರಿವನ್, 35ನೇ ಪ್ರಶ್ನೆಯನ್ನು ನೋಡೋಣ. ಚಿತ್ರವನ್ನು ಗಮನಿಸಿ ಮತ್ತು ವಿದ್ಯುತ್ ಪ್ರವಾಹವಿರುವ ತಂತಿ ABಯ ಮೇಲೆ ವರ್ತಿಸುವ ಬಲದ ದಿಕ್ಕನ್ನು ತಿಳಿಸಿ. ಬಲದ ದಿಕ್ಕನ್ನು ತಿಳಿಸಲು ನಿಮಗೆ ನೆರವಾದ ನಿಯಮವನ್ನು ಹೆಸರಿಸಿ. ಇಲ್ಲಿ ಮೊದಲಿಗೆ ಈ ಒಂದು ಚಿತ್ರವನ್ನ ಗಮನಿಸಿ, ವಿದ್ಯುತ್ ಪ್ರವಾಹ ಇರುವ ತಂತಿ ABಯ ಮೇಲೆ ವರ್ತಿಸುವ ಬಲದ ದಿಕ್ಕನ್ನ ಹೇಳಬೇಕು ನಾವು. ನೀವು ಈ ಚಿತ್ರವನ್ನ ಗಮನಿಸಿದ್ರೆ ಈ ಚಿತ್ರವನ್ನ ಗಮನಿಸಿದಾಗ ನಿಮ್ಗಿಲ್ಲಿ ಕಾಣಿಸ್ತಾ ಇರಬಹುದು. ಇಲ್ಲಿ ಏನಾಗಿದೆ, ವಿದ್ಯುತ್ ಪ್ರವಾಹ ಇಲ್ಲಿಂದ ಹೀಗೆ ಹರಿದು ಇಲ್ಲಿಗೆ ಈ ರೀತಿಯಾಗಿ ಬರ್ತಾ ಇದೆ. ಇಲ್ಲೊಂದು ದಂಡ ಕಾಣ್ತಾ ಇದೆ ಅಂತ ಅಂದ್ರೆ ಇಲ್ಲಿ ಹೀಗೆ ಬರ್ತಾ ಇದೆ. ಅಂದ್ರೆ ವಿದ್ಯುತ್ ಪ್ರವಾಹದ ದಿಕ್ಕನ್ನ ನಾವು ಕೆಳಮುಖವಾಗಿದೆ ಅನ್ನೋದನ್ನ ನೋಡಬಹುದು ಇಲ್ಲಿ, ಹೌದಾ? ವಿದ್ಯುತ್ ಪ್ರವಾಹ ಈ ರೀತಿಯಾಗಿ ಕೆಳಮುಖವಾಗಿದೆ. ಅಥವಾ ಇಲ್ಲಿಂದ ಹೀಗೆ ನಾವು ವಿದ್ಯುತ್ ಪ್ರವಾಹದ ದಿಕ್ಕನ್ನ ತಗೊಂಡಾಗ ಇದು ಎಡದಿಂದ ಬಲಕ್ಕೆ ಬರ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗೇನೆ ಈ ಒಂದು ಕುದುರೆ ಲಾಳಾಕೃತಿಯ ಕಾಂತವನ್ನ ತಗೊಂಡಾಗ ಇದ್ ಮೇಲಿನ ಧ್ರುವ ಎಸ್ ಅಂತ ಇದೆ, ಕೆಳಗಡೆಯ ಧ್ರುವ ಎನ್ ಅಂತ ಇದೆ. ಕಾಂತಕ್ಷೇತ್ರ ಅಥವಾ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಸ್ಟಾರ್ಟ್ ಆಗಿ ದಕ್ಷಿಣ ಧ್ರುವಕ್ಕೆ ಈ ರೀತಿಯಾಗಿ ಇರತ್ತೆ, ಹೌದಾ? ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಸ್ಟಾರ್ಟ್ ಆಗ್ತಾ ಇರತ್ತೆ, ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ತಾ ಇರತ್ತೆ. ಸೊ ಈ ಕಾಂತೀಯ ಬಲರೇಖೆ ಈ ರೀತಿಯಾಗಿ ಇರೋದನ್ನ, ಅಂದ್ರೆ ಮೇಲ್ಮುಖವಾಗಿ ಇದೆ, ಹಾಗೆ ಈ ಒಂದು ವಿದ್ಯುತ್ ಪ್ರವಾಹದ ದಿಕ್ಕು ಎಡದಿಂದ ಬಲಗಡೆಗೆ ಬರ್ತಾ ಇದೆ ಅಂತ ಅಂದ್ರೆ ನಾವು ಫ್ಲೆಮಿಂಗನ ಎಡಗೈ ನಿಯಮವನ್ನ ಬಳಸಿ ಈಗ ಇದು ಎಡದಿಂದ ಬಲಕ್ಕೆ ಬರ್ತಾ ಇರುವಂತಹ ವಿದ್ಯುತ್ ಪ್ರವಾಹ ಇದಾದ್ರೆ ಅದಕ್ಕೆ ಲಂಬವಾಗಿ ಏನಿರತ್ತೆ, ಕಾಂತಕ್ಷೇತ್ರದ ದಿಕ್ಕು ಇದೆ. ಇಲ್ಲಿ ಲಂಬವಾಗಿರೋದನ್ನು ನಾವು ಗಮನಿಸಬಹುದು. ಇದಕ್ಕೆ ಲಂಬವಾಗಿ ಈ ಕಾಂತಕ್ಷೇತ್ರ ಇದೆ ಅಂತ ಅಂದ್ರೆ ಇವೆರಡಕ್ಕೂ ಲಂಬವಾಗಿ ಬಲದ ದಿಕ್ಕು ಇರತ್ತೆ. ಅಂದ್ರೆ ಈಗ ನಾವಿಲ್ಲಿ ವಿದ್ಯುತ್ ಪ್ರವಾಹ ಮೇಲಿನಿಂದ ಕೆಳಕ್ ಬರ್ತಾ ಇದೆ, ಹಾಗಾಗಿ ವಿದ್ಯುತ್ ಪ್ರವಾಹದ ದಿಕ್ಕನ್ನ ನಾವು ಹೀಗೆ ತೋರಿಸಿದಾಗ ಕಾಂತೀಯ ಬಲರೇಖೆಗಳ ದಿಕ್ಕು ಅಥವಾ ಕಾಂತಕ್ಷೇತ್ರದ ದಿಕ್ಕು ಎಡದಿಂದ ಬಲಕ್ಕೆ ಹೋಗೋದನ್ನ ನೋಡ್ಬೋದು. ಹಾಗೆ ಈ ಹೆಬ್ಬೆರಳು ಇದು ನಮ್ಮ ಕಡೆಗೆ ಫೇಸ್ ಮಾಡೋದನ್ನ ನಾವು ಗಮನಿಸಬಹುದು. ಈ ರೀತಿಯಾಗಿ ಹಿಡಿದಾಗ ಈ ಹೆಬ್ಬೆರಳು ಏನಾಗ್ತಾ ಇದೆ, ನಮ್ಮ ಬದಿಗೆ, ನಮ್ಮ ಕಡೆಗೆ. ಅಂದ್ರೆ ನಾವ್ ಇದನ್ನ ಏನಂತ ತಗೊಳ್ಬಹುದು, ಪುಟದಿಂದ ಹೊರಕ್ಕೆ ಅಥವಾ ಪೇಜ್ನಿಂದ ಹೀಗೆ ಹೊರಕ್ಕೆ ನಮ್ಮ ಮುಖದ ಹತ್ರ ನಮ್ಮನ್ನ ಫೇಸ್ ಮಾಡ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾಗಿ ಇಲ್ಲಿಗ ವಿದ್ಯುತ್ ಪ್ರವಾಹ ಮೇಲಿನಿಂದ ಕೆಳಗಡೆಗೆ ಅಂತ ತಗೊಂಡ್ರೆ, ಹೌದಾ, ಹೀಗೆ. ಇನ್ನು ಈ ಒಂದು ಕಾಂತಕ್ಷೇತ್ರದ ದಿಕ್ಕು ಏನಾಯ್ತು? ಇಲ್ಲಿ ವಿದ್ಯುತ್ ಪ್ರವಾಹ ಹೀಗೆ ಆಗ್ತಾ ಇದೆ, ಇಲ್ಲಿ ಕಾಂತಕ್ಷೇತ್ರ ಅದಕ್ಕೆ ಲಂಬವಾಗಿ ಇದೆ. ಸೊ ಇದು ಎಡದಿಂದ ಬಲಕ್ಕೆ ಅಂತ ತಗೊಂಡ್ರೆ ನಾವು, ಇನ್ನು ಬಲದ ದಿಕ್ಕು ಏನಾಗತ್ತೆ? ಇಲ್ಲಿ ಕಾಂತಕ್ಷೇತ್ರ ಎಡದಿಂದ ಬಲಕ್ಕೆ, ಒಂದೇ ನಿಮಿಷ, ಮೇಲ್ಮುಖ. ಸೊ ಇಲ್ಲಿ ವಿದ್ಯುತ್ ಪ್ರವಾಹ ಇಲ್ಲಿಂದ ಹೀಗೆ ಅಂತ ತಗೊಂಡ್ರೆ ಇದು ಎಡಭಾಗದಿಂದ ಬಲಭಾಗಕ್ಕೆ ಹೀಗೆ ಬರ್ತಾ ಇದೆ. ಇನ್ನು ಕಾಂತಕ್ಷೇತ್ರ ಅದಕ್ಕೆ ಲಂಬವಾಗಿ ಹೀಗೆ ಇದಕ್ಕೆ ವಿದ್ಯುತ್ ಪ್ರವಾಹಕ್ಕೆ ಲಂಬವಾಗಿ ಕಾಂತಕ್ಷೇತ್ರ ಇದೆ. ಸೊ ವಿದ್ಯುತ್ ಪ್ರವಾಹದ ದಿಕ್ಕು ಇದನ್ನ ಸೂಚಿಸಿದ್ರೆ ಕಾಂತಕ್ಷೇತ್ರ ಹೀಗೆ ತಗೊಂಡಾಗ ಇದೇನಾಗತ್ತೆ? ವಿದ್ಯುತ್ ಪ್ರವಾಹ ಎಡದಿಂದ ಬಲಕ್ಕೆ ಆಗತ್ತೆ. ನೆಕ್ಸ್ಟ್ ಬಲದ ದಿಕ್ಕು ಮೇಲ್ಮುಖವಾಗಿ ಇರತ್ತೆ. ವಿದ್ಯುತ್ ಪ್ರವಾಹ ಬಿ ಇಂದ ಎ ಅಂತ ತಗೊಂಡ್ರೆ ಅದೇನಾಗ್ತಾ ಇದೆ? ಕೆಳಮುಖವಾಗಿ ಹರಿತಾ ಇರೋದನ್ನ ನಾವು ನೋಡಬಹುದು. ಹೌದಾ? ಬಿ ಇಂದ ಎಗೆ. ಸೊ ಕೆಳಮುಖವಾಗಿ ಅಂತ ತಗೊಂಡ್ರೆ ಕಾಂತಕ್ಷೇತ್ರ ಎಡದಿಂದ ಬಲಕ್ಕೆ ಹೀಗೆ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಬಲದ ದಿಕ್ಕು ಮೇಲ್ಮುಖವಾಗಿ ಇರತ್ತೆ ಅನ್ನೋದನ್ನ ನಾವು ಗಮನಿಸಬಹುದು. ಬಲದ ದಿಕ್ಕು ಮೇಲ್ಮುಖವಾಗಿದೆ. ಹಾಗೆ ಇದು ಮೊದಲನೇದಾದ್ರೆ, ಎರಡನೆಯದು ಈ ದಿಕ್ಕನ್ನ ಹೇಳೋದಿಕ್ಕೆ ನಾವು ಬಳಸಿದಂತಹ ನಿಯಮ ಫ್ಲೆಮಿಂಗನ ಎಡಗೈ ನಿಯಮ.
ಈ ಒಂದು ನಿಯಮವನ್ನ, ಫ್ಲೆಮಿಂಗ್ನ ಎಡಗೈ ನಿಯಮವನ್ನ ಬಳಸಿ ನಾವು ಬಲದ ದಿಕ್ಕನ್ನ ಹೇಳೋದಿಕ್ಕೆ ಸಾಧ್ಯ ಆಗಿದೆ.